ಓಂ ಶಾಂತಿ. ಮುರಳಿಯ ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆ ಏನಾಗಿದ್ದಾರೆ, ಹೇಗಿದ್ದಾರೆ, ಅವರನ್ನು ಯಥಾರ್ಥ ರೀತಿಯಲ್ಲಿ ತಿಳಿದು ನೆನಪು ಮಾಡಬೇಕು. ಇದೇ ಮುಖ್ಯ ಮಾತಾಗಿದೆ. ಮನುಷ್ಯರಿಗೆ ಈ ಮಾತನ್ನು ಬಹಳ ಯುಕ್ತಿಯಿಂದ ತಿಳಿಸಬೇಕು. ಪ್ರಶ್ನೆ: ಪೂರ್ತಿ ವಿಶ್ವಕ್ಕಾಗಿ ಯಾವ ವಿದ್ಯಾಭ್ಯಾಸವಿದೆ? ಅದನ್ನು ಇಲ್ಲಿಯೇ ತಾವು ಓದುತ್ತೀರಾ? ಉತ್ತರ: ಪೂರ್ತಿ ವಿಶ್ವಕ್ಕಾಗಿ ಇದೇ ವಿದ್ಯಾಭ್ಯಾಸವಿದೆ. ತಾವೆಲ್ಲರೂ ಆತ್ಮರಾಗಿದ್ದೀರಾ. ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿದಾಗ ಪಾವನರಾಗುತ್ತೀರಾ. ಪೂರ್ತಿ ವಿಶ್ವದ ತಂದೆ ಯಾರಿದ್ದಾರೆ ಅವರು ಒಂದೇ ಸಲ ಬರುತ್ತಾರೆ ಎಲ್ಲರನ್ನೂ ಪಾವನ ಮಾಡಲು. ಅವರೇ ರಚಯಿತ ಮತ್ತು ರಚನೆಯ ಜ್ಞಾನವನ್ನು ಕೊಡುತ್ತಾರೆ. ಆದ್ದರಿಂದ ವಾಸ್ತವದಲ್ಲಿ ಇದು ಒಂದೇ ವಿಶ್ವವಿದ್ಯಾಲಯವಾಗಿದೆ. ಈ ಮಾತು ಮಕ್ಕಳು ಸ್ಪಷ್ಟ ಮಾಡಿ ಅನ್ಯರಿಗೆ ತಿಳಿಸಬೇಕು. ಓಂ ಶಾಂತಿ. ಭಗವಾನುವಾಚ. ಈಗ ಇಲ್ಲಂತೂ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ ಭಗವಂತ ಯಾರಾಗಿದ್ದಾರೆ. ಭಾರತದಲ್ಲಿ ಯಾರೂ ಸಹ ಯಥಾರ್ಥವಾಗಿ ತಿಳಿದುಕೊಂಡಿಲ್ಲ. ಬಾಬರೂರು ಹೇಳ್ತಾರೆ, ನಾನು ಹೇಗಿದ್ದೀನಿ, ಏನಾಗಿದ್ದೀನಿ, ನನ್ನನ್ನು ಯಥಾರ್ಥವಾಗಿ ಯಾರೂ ತಿಳಿದುಕೊಂಡಿಲ್ಲ. ನಿಮ್ಮಲ್ಲಿಯೂ ಸಹ ನಂಬರ್ ವಾರ್ ಇದ್ದೀರಾ, ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ತಿಳಿದುಕೊಂಡಿದ್ದೀರಾ. ಬಲೆ ಇಲ್ಲಿ ಇರುತ್ತಾರೆ, ಆದರೆ ಯಥಾರ್ಥವಾಗಿ ತಿಳಿದುಕೊಂಡಿಲ್ಲ. ಯಥಾರ್ಥವಾಗಿ ತಿಳಿದುಕೊಳ್ಳಬೇಕು ಮತ್ತು ತಂದೆಯನ್ನು ನೆನಪು ಮಾಡಬೇಕು. ಇದು ಬಹಳ ಕಷ್ಟಕರವಾಗಿದೆ. ಬಲೆ ಮಕ್ಕಳು ಹೇಳುತ್ತಾರೆ ಬಹಳ ಸಹಜ ಎಂದು, ಆದರೆ ಬಾಬ್ರೂರು ಏನಾಗಿದ್ದಾರೆ? ನಿರಂತರವಾಗಿ ತಂದೆಯನ್ನು ನೆನಪು ಮಾಡಬೇಕು. ಬುದ್ಧಿಯಲ್ಲಿ ಈ ಯುಕ್ತಿ ಇರಬೇಕು. ನಾನು ಆತ್ಮ ಬಹಳ ಚಿಕ್ಕದಾಗಿದ್ದೇನೆ, ನಮ್ಮ ತಂದೆಯು ಚಿಕ್ಕ ಬಿಂದುವಾಗಿದ್ದಾರೆ. ಅರ್ಧ ಕಲ್ಪ ಭಗವಂತನ ಹೆಸರನ್ನು ಸಹ ಯಾರು ತೆಗೆದುಕೊಳ್ಳುವುದಿಲ್ಲ. ದುಃಖದಲ್ಲಿಯೇ ನೆನಪು ಮಾಡುತ್ತಾರೆ, ಏ ಭಗವಂತ ಎಂದು. ಈಗ ಭಗವಂತ ಯಾರಾಗಿದ್ದಾರೆ? ಇದನ್ನಂತೂ ಯಾವ ಮನುಷ್ಯರು ತಿಳಿದುಕೊಂಡಿಲ್ಲ. ಈಗ ಮನುಷ್ಯರಿಗೆ ಹೇಗೆ ತಿಳಿಸುವುದು? ಇದರ ಬಗ್ಗೆ ವಿಚಾರ ಸಾಗರ ಮಂಥನ ಮಾಡಬೇಕಾಗಿದೆ. ಈಗ ಮನುಷ್ಯರಿಗೆ ಹೇಗೆ ತಿಳಿಸುವುದು? ಇದರ ಬಗ್ಗೆ ವಿಚಾರ ಸಾಗರ ಮಂಥನ ಮಾಡಬೇಕು. ಹೆಸರೇ ಬರೆಯಲಾಗಿದೆ, ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ. ಇಷ್ಟರಿಂದಲೇ ತಿಳಿದುಕೊಳ್ಳುವುದಿಲ್ಲ. ಇಲ್ಲಿ ಆತ್ಮೀಕ ಬೇಹದ್ದಿನ ತಂದೆ ಓದಿಸುತ್ತಾರೆ. ಇದು ಬೇಹದ್ದಿನ ತಂದೆಯ ಈಶ್ವರೀಯ ವಿಶ್ವವಿದ್ಯಾಲಯವಾಗಿದೆ ಎಂಬುದನ್ನು ತಿಳಿದುಕೊಳ್ಳುವುದಿಲ್ಲ.
ಈಗ ಏನ್ ಹೆಸರಿಡಬೇಕು ಮನುಷ್ಯರು ತಕ್ಷಣ ತಿಳಿದುಕೊಳ್ಳಲು? ಹೇಗೆ ಮನುಷ್ಯರಿಗೆ ತಿಳಿಸುವುದು ಇದು ವಿಶ್ವವಿದ್ಯಾಲಯವೆಂದು? ವಿಶ್ವದಿಂದ ವಿಶ್ವವಿದ್ಯಾಲಯ ಎಂಬ ಅಕ್ಷರ ಬರುವುದು. ವಿಶ್ವ ಅಂದ್ರೆ ಅರ್ಥ ಪೂರ್ತಿ ವಿಶ್ವ, ಅದರ ಹೆಸರಿಡಲಾಗಿರುತ್ತೆ ವಿಶ್ವವಿದ್ಯಾಲಯ ಎಂದು. ಅಲ್ಲಿ ಮನುಷ್ಯರು ಓದುತ್ತಾರೆ. ವಿಶ್ವಕ್ಕಾಗಿ ವಿದ್ಯಾಭ್ಯಾಸ ಮಾಡಿಸುವಂತಹ ವಿಶ್ವವಿದ್ಯಾಲಯ ಎಂದು. ಈಗ ವಾಸ್ತವದಲ್ಲಿ ವಿಶ್ವಕ್ಕಾಗಿ ವಿದ್ಯಾಭ್ಯಾಸ ನೀಡುವವರು ಒಬ್ಬ ತಂದೆಯಾಗಿದ್ದಾರೆ. ಅವರು ಬಂದಿದ್ದಾರೆ. ಅವರದು ಇದು ಒಂದೇ ವಿಶ್ವವಿದ್ಯಾಲಯವಾಗಿದೆ. ಮುಖ್ಯ ಗುರಿ ಉದ್ದೇಶವೂ ಒಂದೇ ಆಗಿದೆ. ತಂದೆಯೇ ಬಂದು ಪೂರ್ತಿ ವಿಶ್ವವನ್ನು ಪಾವನ ಮಾಡುತ್ತಾರೆ, ಯೋಗವನ್ನು ಕಲಿಸುತ್ತಾರೆ. ಇಲ್ಲಂತೂ ಎಲ್ಲ ಧರ್ಮದವರಿಗಾಗಿ ಶಿಕ್ಷಣವಿದೆ. ಹೇಳ್ತಾರೆ ತಂದೆ ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ಪೂರ್ತಿ ವಿಶ್ವದ ತಂದೆ ಇವರಾಗಿದ್ದಾರೆ, ನಿರಾಕಾರಿ ಗಾಡ್ ಫಾದರ್. ಅಂದಾಗ ಈ ಹೆಸರು spiritual university of spiritual incorporeal god father ಅಂತ ಯಾಕೆ ಇಡಬಾರದು? ವಿಚಾರ ಮಾಡಲಾಗತ್ತೆ ಅಲ್ವಾ? ಮನುಷ್ಯರು ಯಾವ ರೀತಿ ಇದ್ದಾರೆ ಅಂದ್ರೆ ಪೂರ್ತಿ ವಿಶ್ವದಲ್ಲಿ ತಂದೆಯನ್ನ ಒಬ್ಬರೂ ಸಹ ಯಥಾರ್ಥವಾಗಿ ತಿಳಿದುಕೊಂಡಿಲ್ಲ. ರಚಯಿತನನ್ನು ತಿಳಿದುಕೊಂಡಾಗ ರಚನೆಯನ್ನು ಸಹ ತಿಳಿದುಕೊಳ್ಳಬಹುದು. ರಚಯಿತನ ಮೂಲಕವೇ ರಚನೆಯನ್ನು ತಿಳಿದುಕೊಳ್ಳಲಾಗುವುದು. ತಂದೆ ಮಕ್ಕಳಿಗೆ ಎಲ್ಲವನ್ನೂ ತಿಳಿಸುತ್ತಾರೆ, ಬೇರೆ ಯಾರೂ ಸಹ ತಿಳಿದುಕೊಂಡಿಲ್ಲ. ಋಷಿ ಮುನಿಗಳು ಕೂಡ ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಹೇಳುತ್ತಾರೆ. ತಂದೆ ಹೇಳುತ್ತಾರೆ, ನೀವು ಮೊದಲು ಈ ರಚಯಿತ ರಚನೆಯ ಜ್ಞಾನ ತಿಳಿದುಕೊಂಡಿರಲಿಲ್ಲ, ಈಗ ರಚಯಿತ ತಂದೆಯೇ ತಿಳಿಸಿದ್ದಾರೆ. ತಂದೆ ಹೇಳುತ್ತಾರೆ, ನನ್ನನ್ನು ಎಲ್ಲರೂ ಕರೆಯುತ್ತಾರೆ, ಬಂದು ನಮಗೆ ಸುಖ ಶಾಂತಿ ಕೊಡಿ ಎಂದು. ಏಕೆಂದರೆ ಈಗ ದುಃಖ ಅಶಾಂತಿ ಇದೆ. ಇದರ ಹೆಸರೇ ಆಗಿದೆ ದುಃಖಧಾಮ. ತಂದೆಯ ಹೆಸರಾಗಿದೆ ದುಃಖಹರ್ತ ಸುಖಕರ್ತ. ಅವ್ರು ಯಾರು? ಭಗವಂತ. ಅವರು ಹೇಗೆ ದುಃಖವನ್ನು ದೂರ ಮಾಡಿ ಸುಖ ಕೊಡುತ್ತಾರೆ, ಇದನ್ನು ಯಾರು ತಿಳಿದುಕೊಂಡಿಲ್ಲ. ಸ್ಪಷ್ಟ ಮಾಡಿ ಬರೆಯಬೇಕು, ಅದನ್ನು ಮನುಷ್ಯರು ತಿಳಿದುಕೊಳ್ಳಬೇಕು. ನಿರಾಕಾರ ಗಾಡ್ ಫಾದರ್ ಶಿವ ತಂದೆಯೇ ಜ್ಞಾನವನ್ನು ಕೊಡುತ್ತಿದ್ದಾರೆ. ಈ ರೀತಿ ಈ ರೀತಿ ವಿಚಾರ ಸಾಗರ ಮಂಥನ ಮಾಡಬೇಕು. ತಂದೆ ತಿಳಿಸುತ್ತಾರೆ, ಮನುಷ್ಯರೆಲ್ಲರೂ ಕಲ್ಲು ಬುದ್ಧಿ ಉಳ್ಳವರಾಗಿದ್ದಾರೆ. ಈಗ ತಮ್ಮನ್ನು ಪಾರಸ ಬುದ್ಧಿ ಉಳ್ಳವರನ್ನಾಗಿ ಮಾಡಲಾಗುತ್ತಿದೆ. ವಾಸ್ತವದಲ್ಲಿ ಪಾರಸ ಬುದ್ಧಿ ಉಳ್ಳವರೆಂದು ಯಾರಿಗೆ ಹೇಳಲಾಗುತ್ತೆಂದರೆ ಕಡಿಮೆಗಿಂತ ಕಡಿಮೆ ಐವತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದುಕೊಳ್ಳುತ್ತಾರೆ.
ಅನುತ್ತೀರ್ಣರಾಗುವಂತಹವರು ಪಾರಸ ಬುದ್ಧಿ ಉಳ್ಳವರು ಅಲ್ಲ. ಇದನ್ನು ಸಹ ಯಾರು ತಿಳಿದುಕೊಳ್ಳುವುದಿಲ್ಲ. ರಾಮನಿಗೆ ಬಿಲ್ಲು ಬಾಣವನ್ನು ಏಕೆ ತೋರಿಸಲಾಗಿದೆ? ಶ್ರೀಕೃಷ್ಣನಿಗೆ ಸ್ವದರ್ಶನ ಚಕ್ರವನ್ನ ತೋರಿಸಲಾಗಿದೆ. ಅವರೇನೆಲ್ಲರನ್ನು ಸಾಯಿಸುತ್ತಾರೆಯೇ? ರಾಮ ಬಾಣ ಬಿಡ್ತಾರೆಯೇ? ಖಾಸಾಗಿ ಒಂದು ಮ್ಯಾಗಝಿನ್ ತಯಾರಾಗಿತ್ತು, ಅದರಲ್ಲಿ ತೋರಿಸಲಾಗಿತ್ತು ಶ್ರೀಕೃಷ್ಣ ಹೇಗೆ ಸ್ವದರ್ಶನ ಚಕ್ರದಿಂದ ಅಕಾಸುರ ಬಕಾಸುರರನ್ನ ಸಾಯಿಸುತ್ತಾರೆಂದು. ಇಬ್ಬರನ್ನು ಹಿಂಸಕರನ್ನಾಗಿ ಮಾಡಿದ್ದಾರೆ, ಮತ್ತೆ ಡಬಲ್ ಹಿಂಸಕರನ್ನಾಗಿಯೂ ಮಾಡಿದ್ದಾರೆ. ಹೇಳ್ತಾರೆ ಅವರಿಗೆ ಮಕ್ಕಳು ಜನ್ಮವಾಗಿತ್ತು, ಮಕ್ಕಳು ಜನ್ಮ ಪಡ್ಕೊಂಡಿದ್ರು ಎಂದು. ಅರೇ, ಅವರಂತೂ ನಿರ್ವಿಕಾರಿ ದೇವಿ ದೇವತೆಗಳಲ್ವಾ, ವಿಕಾರದ ಮಾತೆಲ್ಲಿಂದ ಬಂತು? ಅಲ್ಲಿ ರಾವಣ ರಾಜ್ಯ ಇರುವುದೇ ಇಲ್ಲ. ಈ ಸಮಯದಲ್ಲಿ ರಾವಣ ಸಂಪ್ರದಾಯದವರೆಂದು ಹೇಳಲಾಗುವುದು. ಈಗ ತಾವು ತಿಳಿಸುತ್ತೀರಾ, ನಾವು ಯೋಗ ಬಲದಿಂದ ವಿಶ್ವದ ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳುತ್ತೇವೆ ಅಂದಾಗ ಏನು, ಯೋಗ ಬಲದಿಂದ ಮಕ್ಕಳ ಜನ್ಮವಾಗುವುದಿಲ್ಲವೇ? ಅದಿರುವುದೇ ನಿರ್ವಿಕಾರಿ ಪ್ರಪಂಚ. ಈಗ ತಾವು ಶೂದ್ರರಿಂದ ಬ್ರಾಹ್ಮಣರಾಗಿದ್ದೀರಾ. ಈ ರೀತಿ ಒಳ್ಳೆಯ ರೀತಿ ತಿಳಿಸಬೇಕು, ಮನುಷ್ಯರು ತಿಳಿದುಕೊಳ್ಳಬೇಕು ಇವರ ಬಳಿ ಪೂರ್ತಿ ಜ್ಞಾನ ಇದೆ ಎಂದು. ಸ್ವಲ್ಪವೂ ಸಹ ಈ ಜ್ಞಾನದ ಮಾತುಗಳನ್ನು ತಿಳಿದುಕೊಂಡರೆ ತಿಳಿದುಕೊಳ್ಳಲಾಗತ್ತೆ ಇವರು ಬ್ರಾಹ್ಮಣ ಕುಲದವರು, ಅದಕ್ಕೆ ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಿದ್ದಾರೆಂದು. ಕೆಲವರಿಗಾಗಿ ತಕ್ಷಣ ಅರ್ಥ ಆಗತ್ತೆ ಇವರು ಬ್ರಾಹ್ಮಣ ಕುಲದವರು ಅಲ್ಲ ಎಂದು. ಅನೇಕ ಪ್ರಕಾರದವರಿದ್ದಾರೆ ಅಲ್ವಾ? ಅಂದಾಗ ತಾವು spiritual university of spiritual incorporeal god father ಎಂದು ಬರೆದು ನೋಡಿ ಏನಾಗತ್ತೆ? ವಿಚಾರ ಸಾಗರ ಮಂಥನ ಮಾಡಿ ಅಕ್ಷರಗಳನ್ನ ಜೋಡಿಸಬೇಕು. ಇದರಲ್ಲಿ ಬಹಳ ಯುಕ್ತಿ ಬೇಕು ಬರೆಯಲು. ಯಾವ ಮನುಷ್ಯರು ತಿಳ್ಕೊಳ್ತಾರೆ ಇಲ್ಲಿ ಈ ಜ್ಞಾನ ಭಗವಂತ ತಿಳಿಸ್ತಾರೆ ಅಥವಾ ರಾಜಯೋಗವನ್ನ ತಿ ಕಲಿಸ್ತಿದ್ದಾರೆ ಎಂದು ಅವ್ರಿಗೆ ಅರ್ಥ ಆಗತ್ತೆ. ಈ ಅಕ್ಷರ ಅಂತೂ ಕಾಮನ್ ಆಗಿದೆ. ಜೀವನ್ ಮುಕ್ತಿ D T sovereignty in second ಅಂದ್ರೆ ಒಂದು ಸೆಕೆಂಡಿನಲ್ಲಿ ದೈವಿ ಜೀವನ್ ಮುಕ್ತಿಯ ಸ್ವರಾಜ್ಯ ಸಿಗತ್ತೆ ಎಂದು. ಈ ರೀತಿ ಈ ರೀತಿ ಅಕ್ಷರಗಳು ಮನುಷ್ಯರ ಬುದ್ಧಿಯಲ್ಲಿ ಕುಳಿತುಕೊಳ್ಳುತ್ತೆ. ಬ್ರಹ್ಮರವರ ಮೂಲಕ ವಿಷ್ಣುಪುರಿಯ ಸ್ಥಾಪನೆಯಾಗುವುದು. ಮನ್ಮನಾಭವದ ಅರ್ಥವಾಗಿದೆ ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿರಿ. ತಾವಂತೂ ಬ್ರಹ್ಮ ಮುಖ ವಂಶಾವಳಿ ಬ್ರಾಹ್ಮಣ ಕುಲಭೂಷಣರು ಸ್ವದರ್ಶನ ಚಕ್ರಧಾರಿಗಳಾಗಿದ್ದೀರಾ. ಈಗ ಅವರಂತೂ ಸ್ವದರ್ಶನ ಚಕ್ರವನ್ನ ವಿಷ್ಣುವಿಗೆ ತೋರಿಸಿದ್ದಾರೆ, ಶ್ರೀಕೃಷ್ಣನಿಗೆ ನಾಲ್ಕು ಭುಜಗಳನ್ನ ತೋರಿಸಿದ್ದಾರೆ. ಈಗ ನಾಲ್ಕು ಭುಜಗಳು ಹೇಗೆ ಇರಲು ಸಾಧ್ಯ?
ತಂದೆ ಎಷ್ಟು ಒಳ್ಳೆಯ ರೀತಿ ತಿಳಿಸುತ್ತಾರೆ. ತಾವು ಮಕ್ಕಳು ಬಹಳ ವಿಶಾಲ ಬುದ್ಧಿ ಉಳ್ಳವರು, ಪಾರಸ ಬುದ್ಧಿ ಉಳ್ಳವರು ಆಗಬೇಕು. ಸತ್ಯಯುಗದಲ್ಲಿ ಯಥಾ ರಾಜ ರಾಣಿ ತಥಾ ಪ್ರಜಾ, ಪಾರಸ ಬುದ್ಧಿ ಉಳ್ಳವರೆಂದು ಹೇಳಲಾಗತ್ತೆ ಅಲ್ವಾ? ಅದಾಗಿದೆ ಪಾರಸ ಪ್ರಪಂಚ, ಇದಾಗಿದೆ ಕಲ್ಲುಗಳ ಪ್ರಪಂಚ. ತಮಗೆ ಈ ಜ್ಞಾನ ಸಿಕ್ಕಿದೆ, ಮನುಷ್ಯರಿಂದ ದೇವತೆಗಳಾಗುವಂತಹದ್ದು. ತಾವು ತಮ್ಮ ರಾಜ್ಯವನ್ನ ಶ್ರೀಮತದಂತೆ ಪುನಃ ಸ್ಥಾಪನೆ ಮಾಡುತ್ತಿದ್ದೀರಾ. ಬಾಬಾರವರು ನಮಗೆ ಯುಕ್ತಿಗಳನ್ನ ಕಲಿಸುತ್ತಾರೆ, ರಾಜ ಮಹಾರಾಜರು ಹೇಗೆ ಆಗಬಹುದೆಂದು. ನಿಮ್ಮ ಬುದ್ಧಿಯಲ್ಲಿ ಈ ಜ್ಞಾನ ತುಂಬಿದೆ. ಅನ್ಯರಿಗೂ ತಿಳಿಸಲು ಸ್ವದರ್ಶನ ಚಕ್ರದ ಬಗ್ಗೆ ತಿಳಿಸಬೇಕು. ಗೋಲ ಚಿತ್ರದ ಬಗ್ಗೆ ತಿಳಿಸುವುದು ಬಹಳ ಸಹಜ. ಈ ಸಮಯದಲ್ಲಿ ಜನಸಂಖ್ಯೆ ನೋಡಿ ಎಷ್ಟಿದೆ, ಸತ್ಯಯುಗದಲ್ಲಿ ಎಷ್ಟು ಕಡಿಮೆ ಜನ ಇರುತ್ತಾರೆ. ಸಂಗಮ ಅಲ್ವಾ ಇದು? ಬ್ರಾಹ್ಮಣರಂತೂ ಸ್ವಲ್ಪ ಇದ್ದೀರಾ. ಬ್ರಾಹ್ಮಣರ ಯುಗವೂ ಸಹ ಚಿಕ್ಕದಾಗಿದೆ. ಬ್ರಾಹ್ಮಣರ ನಂತರ ದೇವತೆಗಳು ಮತ್ತೆ ವೃದ್ಧಿ ಆಗುತ್ತಾರೆ. ಇದು ಬಾಜೋಲಿ ಆಟ ಅಲ್ವಾ? ಮೆಟ್ಟಿಲಿನ ಚಿತ್ರದ ಜೊತೆಗೆ ವಿರಾಟ ರೂಪದ ಚಿತ್ರವೂ ಇದ್ದಾಗ ತಿಳಿಸುವುದರಲ್ಲಿ ಸ್ಪಷ್ಟವಾಗುವುದು. ಯಾರು ನಿಮ್ಮ ಕುಲದವರಾಗಿರುತ್ತಾರೆ ಅವರ ಬುದ್ಧಿಯಲ್ಲಿ ರಚಯಿತ ಮತ್ತು ರಚನೆಯ ಜ್ಞಾನ ಸಹಜವಾಗಿ ಕುಳಿತುಕೊಳ್ಳುವುದು. ಅವರ ಮುಖದಿಂದಲೇ ಗೊತ್ತಾಗತ್ತೆ ಇವರು ನಮ್ಮ ಕುಲದವರಿದ್ದಾರೆಯೋ ಅಥವಾ ಇಲ್ಲವೋ ಎಂದು. ಒಂದು ವೇಳೆ ಇಲ್ಲವೆಂದರೆ ಕಾದ ಎಂಚಿನಂತೆ ಕೇಳ್ತಿರ್ತಾರೆ. ಅವರು ಕೇಳ್ತಿದ್ರು ಕೇಳದಂತೆ ಇರ್ತಾರೆ. ಯಾರು ಬುದ್ಧಿವಂತರಿರ್ತಾರೆ ಅವರು ಬಹಳ ಗಮನ ಇಟ್ಟು ಕೇಳುತ್ತಾರೆ. ಒಂದು ಬಾರಿ ಯಾರಿಗಾದರೂ ಪೂರ್ತಿ ಬಾಣ ನಾಟಿತೆಂದರೆ ಅವರು ಬರುತ್ತಿರುತ್ತಾರೆ. ಕೆಲವರಂತೂ ಪ್ರಶ್ನೆಗಳನ್ನ ಕೇಳುತ್ತಾರೆ, ಇನ್ನು ಕೆಲವರು ಒಳ್ಳೆಯ ಹೂಗಳಾಗುತ್ತಾರೆ. ಪ್ರತಿದಿನ ತಮ್ಮಷ್ಟಕ್ಕೆ ತಾವೇ ಪೂರ್ಣವಾಗಿ ತಿಳಿದುಕೊಂಡು ಹೋಗುತ್ತಾರೆ. ಚಿತ್ರಗಳಿಂದ ಯಾರಿಗೆ ಬೇಕಾದರೂ ತಿಳಿಸಬಹುದು, ಮತ್ತೆ ಯಾರು ಬೇಕಾದರೂ ತಿಳ್ಕೊಳ್ಬಹುದು. ಇಲ್ಲಂತೂ ದೇವಿ ದೇವತಾ ಧರ್ಮದ ಸ್ಥಾಪನೆಯನ್ನ ತಂದೆ ಮಾಡುತ್ತಿದ್ದಾರೆ. ಕೆಲವರಂತೂ ಕೇಳದೆ ತಿಳಿದುಕೊಳ್ಳುತ್ತಾರೆ, ಕೆಲವರಂತೂ ಬಹಳ ಪ್ರಶ್ನೆಗಳನ್ನ ಕೇಳುತ್ತಿರುತ್ತಾರೆ, ಏನೂ ಅರ್ಥನೇ ಆಗೋದಿಲ್ಲ. ಕೆಲವರು ತುಂಬಾ ಉಲ್ಟ ಸುಲ್ಟ ಪ್ರಶ್ನೆಗಳನ್ನ ಕೇಳ್ತಾರೆ, ಅವರಿಗೆ ಹೇಳ್ಬೇಕು ಇಲ್ಲಿ ಹಂಗಾಮ ಮಾಡಬಾರ್ದು ಎಂದು. ಮತ್ತೆ ಹೇಳ್ತಾರೆ, ಏನು ಈಶ್ವರ ನಿಮ್ಮ ರಕ್ಷಣೆಯನ್ನ ಮಾಡೋದಿಲ್ವಾ ಎಂದು. ಈಗ ಅವರ ರಕ್ ಬಾಬರವ್ರು ಏನ್ ರಕ್ಷಣೆ ಮಾಡ್ತಾರೆ ಅನ್ನುವಂಥದ್ದನ್ನ ನೀವು ಸಹ ತಿಳ್ಕೊಳ್ತೀರಾ. ಅವರಿಗೆ ಹೇಳಬೇಕು, ಭಗವಂತ ಯಾವ ರೂಪದಲ್ಲಿ ರಕ್ಷಿಸ್ತಾರೆ ಅನ್ನುವಂಥದ್ದು ತಮಗೂ ಗೊತ್ತಾಗತ್ತೆ. ತಾವು ಮೊದಲು ಈ ಜ್ಞಾನವನ್ನ ಕೇಳಿ. ಕರ್ಮಗಳ ಲೆಕ್ಕಾಚಾರ ಪ್ರತಿಯೊಬ್ಬರದ್ದು ತಮ್ಮ ತಮ್ಮದೇ ಆಗಿದೆ, ಅವರವರೇ ಚುಕ್ತ ಮಾಡಬೇಕು. ಈ ರೀತಿ ಬಹಳಷ್ಟು ಜನ ಇದ್ದಾರೆ. ಆರೋಗ್ಯ ಕೆಟ್ಟಿತೆಂದರೆ ಹೇಳ್ತಾರೆ ರಕ್ಷಣೆ ಮಾಡಿ ಎಂದು. ತಂದೆ ಹೇಳುತ್ತಾರೆ, ನಾನಂತೂ ಬಂದಿದ್ದೇನೆ ಪತಿತರನ್ನು ಪಾವನ ಮಾಡಲು. ಈ ವ್ಯಾಪಾರ ನೀವೇ ಕಲಿಯಿರಿ.
ಶರೀರದ ಆರೋಗ್ಯ ಸರಿ ಮಾಡ್ಕೊಳ್ಳೋದು ಅದೆಲ್ಲ ನೀವೇ ಕಲಿತುಕೊಳ್ಳಿ. ಮತ್ತೆ ಬಾ ಪಾವನ ಮಾಡುವಂತಹ ವ್ಯಾಪಾರವನ್ನು ಸಹ ತಾವು ಕಲಿಯಿರಿ. ತಂದೆ ಪಂಚವಿಕಾರಗಳ ಮೇಲೆ ವಿಜೇತರನ್ನಾಗಿ ಮಾಡುತ್ತಾರೆ. ಮತ್ತಷ್ಟು ಜೋರಾಗಿ ಎದುರಿಸುತ್ತೆ ಅಲ್ವಾ ಪಂಚವಿಕಾರಗಳು. ಏಕೆಂದ್ರೆ ವಿಜಯ ಪಡೆಯುವಂತಹ ಪ್ರತಿಜ್ಞೆ ಮಾಡುತ್ತೀವಿ ಅಂದಾಗ ವಿಕಾರಗಳು ಮತ್ತಷ್ಟು ತಮ್ಮ ಪ್ರಕೋಪವನ್ನ ತೋರಿಸುತ್ತೆ. ವಿಕಾರದ ಬಿರುಗಾಳಿ ಬಹಳ ಜೋರಾಗಿ ಬರುತ್ತೆ. ತಂದೆಯಂತೂ ಹೇಳುತ್ತಾರೆ, ತಂದೆಗೆ ಮಕ್ಕಳಾಗುವುದರಿಂದ ಈ ಎಲ್ಲಾ ಕಾಯಿಲೆಗಳು ಹೊರಗ್ ಬರುತ್ತೆ. ಬಿರುಗಾಳಿ ಜೋರಾಗಿ ಬರುತ್ತೆ, ಪೂರ್ತಿ ಬಾ ಬಾಕ್ಸಿಂಗ್ ಆಗತ್ತೆ. ಒಳ್ಳೊಳ್ಳೆಯ ಪೆಹಲ್ವಾನು ಸಹ ಸೋತು ಬಿಡ್ತಾರೆ, ಒಳ್ಳೊಳ್ಳೆಯ ಮಕ್ಕಳು ಸಹ ಸೋತೋಗ್ತಾರೆ ಮಾಯೆಗೆ. ಹೇಳ್ತಾರೆ, ಬಯಸ್ಲಿಲ್ಲ ಅಂದ್ರೂ ನಮ್ಗೆ ಕುದೃಷ್ಟಿ ಬಂದ್ಬಿಡತ್ತೆ, ರಿಜಿಸ್ಟರ್ ಕೆಟ್ಟು ಹೋಗುತ್ತದೆ ಎಂದು. ಕುದೃಷ್ಟಿ ಇರುವಂತಹವರ ಜೊತೆ ಮಾತನಾಡಬಾರದು. ಬಾಬಾರವರು ಎಲ್ಲಾ ಸೇವಾ ಕೇಂದ್ರಗಳ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಕುದೃಷ್ಟಿ ಇರುವಂತಹವರು ಬಹಳಷ್ಟು ಜನ ಇದ್ದಾರೆ. ಹೆಸರು ತಗೊಂಡ್ರೆ ಇಂತಿಂಥವರಿಗೆ ಕುದೃಷ್ಟಿ ಇದೆ ಅಂತ ಹೇಳ್ಬಿಟ್ರೆ ಇನ್ನಷ್ಟು ಟ್ರೇಟರ್ ಆಗ್ಬಿಡ್ತಾರೆ, ನಿಂದಕರಾಗ್ತಾರೆ. ಅದಕ್ಕೆ ಬಾಬಾ ಹೆಸರು ಹೇಳೋದಿಲ್ಲ. ತಮ್ಮ ಸತ್ಯನಾಶ ಮಾಡಿಕೊಳ್ಳುವಂತಹವರು ಉಲ್ಟಾ ಕೆಲಸ ಮಾಡಲು ಪ್ರಾರಂಭಿಸುತ್ತಾರೆ. ಕಾಮ ವಿಕಾರ ಮೂಗನ್ನ ಹಿಡಿದು ಬಿಟ್ಟಿದೆ, ಮಾಯೆ ಬಿಡೋದೇ ಇಲ್ಲ. ಕುಕರ್ಮ, ಕುದೃಷ್ಟಿ, ಕುವಚನ ಮಾತಾಡ್ಬಿಡ್ತಾರೆ, ನೋಡ್ಬಿಡ್ತಾರೆ. ಕುಚಲನೆನೂ ಇರತ್ತೆ, ಕೆಟ್ಟ ನಡತೆಯೂ ಇರತ್ತೆ. ಆದ್ದರಿಂದ ಬಹಳ ಬಹಳ ಸಂಭಾಲನೆ ಮಾಡಿಕೊಳ್ಳಬೇಕು, ಎಚ್ಚರಿಕೆಯಿಂದ ಇರಬೇಕು. ತಾವು ಮಕ್ಕಳು ಯಾವಾಗ ಪ್ರದರ್ಶನ ಮಾಡುತ್ತೀರಾ ಆಗ ಇಂತಹ ಯುಕ್ತಿಯನ್ನ ರಚಿಸಿರಿ. ಯಾರಾದರೂ ಸಹಜವಾಗಿ ತಿಳಿದುಕೊಳ್ಳಬೇಕು. ಈ ಗೀತಾ ಜ್ಞಾನ ಸ್ವಯಂ ತಂದೆಯೇ ಓದಿಸುತ್ತಿದ್ದಾರೆ. ಇದರಲ್ಲಿ ಯಾವುದೇ ಶಾಸ್ತ್ರಗಳ ಮಾತಿಲ್ಲ. ಇದಂತೂ ವಿದ್ಯಾಭ್ಯಾಸವಾಗಿದೆ. ಪುಸ್ತಕ, ಗೀತೆಯ ಪುಸ್ತಕ ಅಂತೂ ಇಲ್ಲಿಲ್ಲ. ತಂದೆ ಸ್ವಯಂ ಓದಿಸುತ್ತಿದ್ದಾರೆ, ಪುಸ್ತಕಗಳು ಕೈಯಲ್ಲಿ ಹಿಡಿದುಕೊಂಡಿಲ್ಲ. ಮತ್ತೆ ಈ ಗೀತೆಯ ಹೆಸರು ಎಲ್ಲಿಂದ ಬಂದಿತ್ತು? ಇದೆಲ್ಲ ಧರ್ಮಶಾಸ್ತ್ರಗಳು ನಂತರ ತಯಾರು ಮಾಡ್ತಾರೆ ದ್ವಾಪರ ಯುಗದಿಂದ. ಎಷ್ಟೆಲ್ಲ ಅನೇಕ ಮಠ ಪಂಥಗಳಿವೆ, ಎಲ್ಲರೂ ತಮ್ಮ ತಮ್ಮ ಶಾಸ್ತ್ರಗಳನ್ನ ತಯಾರು ಮಾಡಿದ್ದಾರೆ. ರೆಂಬೆ ಕೊಂಬೆಗಳು ಏನೆಲ್ಲ ಇದೆ, ಚಿಕ್ಕ ಚಿಕ್ಕ ಮಠ ಪಂಥಗಳು, ಅವ್ರದ್ದು ಸಹ ಶಾಸ್ತ್ರಗಳಿರತ್ತೆ, ತಮ್ಮ ತಮ್ಮದೇ ಆಗಿರತ್ತೆ. ಹ್ಮ್ ಅದೆಲ್ಲ ಮಕ್ಕಳು ಮೊಮ್ಮಕ್ಕಳ ಹಾಗೆ. ಅದರಿಂದ ಮುಕ್ತಿಯಂತೂ ಸಿಗುವುದಿಲ್ಲ. ಸರ್ವಶಾಸ್ತ್ರಮಯಿ ಶಿರೋಮಣಿ ಗೀತೆ ಎಂದು ಗಾಯನವಿದೆ. ಗೀತೆಯ ಜ್ಞಾನ ಹೇಳುವವರು ಸಹ ಬೇಕು ಅಲ್ವಾ? ಅಂದಾಗ ಆ ಜ್ಞಾನವನ್ನ, ಗೀತೆಯ ಜ್ಞಾನವನ್ನು ತಂದೆಯೇ ಬಂದು ಕೊಡುತ್ತಾರೆ. ಯಾವುದೇ ಶಾಸ್ತ್ರ ತಂದೆಯ ಕೈಯಲ್ಲಿ ಇಲ್ಲ. ಬಾಬಾ ಹೇಳ್ತಾರೆ, ನಾನೇನು ಶಾಸ್ತ್ರಗಳನ್ನ ಓದುವುದಿಲ್ಲ.
ನಿಮಗೂ ಸಹ ಓದಿಸುವುದಿಲ್ಲ. ತಂದೆ ಕಲಿತು ಕಲಿಸುವಂತಹವರಾಗಿದ್ದಾರೆ. ಇಲ್ಲಿ ಶಾಸ್ತ್ರಗಳ ಮಾತು ಇಲ್ಲ. ತಂದೆ ಇರುವುದೇ ಜ್ಞಾನಪೂರ್ಣ. ತಂದೆ ಹೇಳ್ತಾರೆ, ನಾನು ನಿಮಗೆ ಎಲ್ಲ ವೇದ ಶಾಸ್ತ್ರಗಳ ಸಾರವನ್ನು ತಿಳಿಸುತ್ತೇನೆ. ಮುಖ್ಯವಾಗಿರುವುದೇ ನಾಲ್ಕು ಧರ್ಮಗಳ ನಾಲ್ಕು ಧರ್ಮಶಾಸ್ತ್ರಗಳು. ಬ್ರಾಹ್ಮಣ ಧರ್ಮದ್ದು ಯಾವುದೇ ಪುಸ್ತಕ ಇದೆಯೇನು? ಎಷ್ಟು ತಿಳಿದುಕೊಳ್ಳುವಂತಹ ಮಾತಾಗಿದೆ. ಈ ಎಲ್ಲ ತಂದೆಯ ಕುಳಿತು ಡೀಟೈಲ್ ಆಗಿ ತಿಳಿಸುತ್ತಾರೆ. ಮನುಷ್ಯರೆಲ್ಲರೂ ಕಲ್ಲು ಬುದ್ಧಿ ಉಳ್ಳವರಾಗಿದ್ದಾರೆ, ಆದ್ದರಿಂದಲೇ ಇಷ್ಟು ಕಂಗಾಲಾಗಿದ್ದಾರೆ. ದೇವತೆಗಳು ಗೋಲ್ಡನ್ ಏಜಲ್ಲಿ ಇರುತ್ತಾರೆ. ಅಲ್ಲಿ ಚಿನ್ನದ ಮಹಲ್ಲುಗಳಿರುವುದು, ಚಿನ್ನದ ಗಣಿಗಳೇ ಇರುವುದು. ಈಗಂತೂ ಸತ್ಯವಾದ ಚಿನ್ನ ಇಲ್ಲ. ಪೂರ್ತಿ ಕತೆ ಭಾರತದ ಮೇಲೆಯೇ ತಯಾರಾಗಿದೆ. ತಾವು ದೇವಿ ದೇವತೆಗಳು ಪಾರಸ ಬುದ್ಧಿ ಉಳ್ಳವರಾಗಿದ್ದೀರಿ, ವಿಶ್ವದ ಮೇಲೆ ರಾಜ್ಯ ಮಾಡುತ್ತಿದ್ದೀರಿ. ಈಗ ಸ್ಮೃತಿ ಬಂದಿದೆ, ನಾವು ಸ್ವರ್ಗಕ್ಕೆ ಮಾಲೀಕರಾಗಿದ್ದೆವು, ನಂತರ ನರಕಕ್ಕೆ ಮಾಲೀಕರಾಗಿದ್ದೇವೆ, ಈಗ ಪುನಃ ಪಾರಸ ಬುದ್ಧಿ ಉಳ್ಳವರಾಗುತ್ತಿದ್ದೇವೆ. ಈ ಜ್ಞಾನವನ್ನು ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ತಮ್ಮ ಬುದ್ಧಿಯಲ್ಲಿ ಇದೆ. ತಾವು ಅನ್ಯರಿಗೂ ತಿಳಿಸಬೇಕು. ಡ್ರಾಮಾನುಸಾರವಾಗಿ ಪಾತ್ರ ನಡೆಯುತ್ತಿರುತ್ತದೆ. ಯಾವ ಸಮಯ ಕಳೆದು ಹೋಗುತ್ತದೆ, ಪುನಃ ಆಕ್ಯುರೇಟ್ ಆಗಿ ಪುರುಷಾರ್ಥ ಮಾಡಿಸಲಾಗುವುದು ಅಲ್ವಾ? ಯಾವ ಮಕ್ಕಳಿಗೆ ನಶೆ ಇರುತ್ತೆ, ಸ್ವಯಂ ಭಗವಂತ ನಮ್ಮನ್ನು ಸ್ವರ್ಗದ ಮಾಲೀಕರನ್ನಾಗಿ ಮಾಡಲು ಪುರುಷಾರ್ಥ ಮಾಡಿಸುತ್ತಿದ್ದಾರೆಂದು ಅವರ ಮುಖ ಬಹಳ ಫಸ್ಟ್ ಕ್ಲಾಸ್ ಆಗಿ ಖುಷಿಯ ಅದೃಷ್ಟವಂತವಾಗಿ ಹರಳಿರತ್ತೆ, ಖುಷಿಯಾಗಿರ್ತಾರೆ. ತಂದೆ ಬಂದಿರುವುದೇ ಮಕ್ಕಳಿಗೆ ಪುರುಷಾರ್ಥ ಮಾಡಿಸಲು, ಪ್ರಾಲಬ್ಧಕ್ಕಾಗಿ. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಪ್ರಪಂಚದಲ್ಲಿ ಯಾರು ತಿಳಿದುಕೊಂಡಿಲ್ಲ. ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುವಂತಹ ಭಗವಂತ ನಮಗೆ ಪುರುಷಾರ್ಥ ಮಾಡಿಸುತ್ತಿದ್ದಾರೆ ಅಂದಾಗ ಖುಷಿ ಪಡಬೇಕು. ಮುಖ ಬಹಳ ಫಸ್ಟ್ ಕ್ಲಾಸ್ ಖುಷಿಯಾಗಿ ಇರಬೇಕು. ತಂದೆಯ ನೆನಪಿನಿಂದ ತಾವು ಸದಾ ಹರ್ಷಿತರಾಗಿ ಇರುತ್ತೀರಾ. ತಂದೆಯನ್ನು ಮರೆಯುವುದರಿಂದ ಬಾಡಿ ಹೋಗುತ್ತೀರಾ. ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡುವುದರಿಂದ ಖುಷಿಯ ಅದೃಷ್ಟವಂತರಾಗುತ್ತೀರಾ. ಪ್ರತಿಯೊಬ್ಬರ ಸರ್ವಿಸಿಂದ ತಿಳಿದುಕೊಳ್ಳಬಹುದು. ಬಾಬರವರಿಗೆ ಮಕ್ಕಳ ಕಡೆಯಿಂದ ಪುರುಷಾರ್ಥದ ಸುಗಂಧ ಬರುತ್ತೆ ಅಲ್ವಾ? ಸುಪುತ್ರ ಮಕ್ಕಳಿಂದ ಸುಗಂಧ ಬರುತ್ತೆ, ಕುಪುತ್ರ ಮಕ್ಕಳಿಂದ ದುರ್ಗಂಧ ಬರುತ್ತೆ. ತೋಟದಲ್ಲಿ ಸುಗಂಧ ಭರಿತ ಹೂಗಳನ್ನೇ ತಗೊಳ್ತಾರೆ ಅಲ್ವಾ? ಅದನ್ನೇ ಕಿತ್ಕೊಳ್ಬೇಕು ಅಂತ ಮನ್ಸಾಗತ್ತೆ. ಎಕ್ಕದ ಹೂಗಳನ್ನ ಯಾರು ತಗೊಳ್ತಾರೆ? ತಂದೆಯನ್ನು ಯಥಾರ್ಥವಾಗಿ ತಿಳಿದುಕೊಂಡು ನೆನಪು ಮಾಡುವುದರಿಂದಲೇ ವಿಕರ್ಮಗಳು ವಿನಾಶವಾಗುತ್ತವೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು.
ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಮಾಯೆಯ ಬಾಕ್ಸಿಂಗ್ನಲ್ಲಿ ಸೋಲಬಾರದು, ಗಮನವಿರಬೇಕು, ಎಂದಿಗೂ ಬಾಯಿಂದ ಕುವಚನ ಬರಬಾರದು, ಅಪಶಬ್ದಗಳು ಬರಬಾರದು, ಕುದೃಷ್ಟಿ, ಕುಚಲನೆ, ಕುಕರ್ಮ ಆಗಬಾರದು, ಇದರ ಗಮನವಿರಬೇಕು. ಎರಡನೇ ಪಾಯಿಂಟು, ಫಸ್ಟ್ ಕ್ಲಾಸ್ ಸುಗಂಧ ಭರಿತ ಹೂಗಳಾಗಬೇಕು, ನಶೆ ಇರಬೇಕು. ಸ್ವಯಂ ಭಗವಂತ ನಮಗೆ ಓದಿಸುತ್ತಿದ್ದಾರೆ. ತಂದೆಯ ನೆನಪಿನಲ್ಲಿದ್ದು ಸದಾ ಹರ್ಷಿತರಾಗಿ ಇರಬೇಕು, ಎಂದಿಗೂ ಬಾಡಿ ಹೋಗಬಾರದು. ವರದಾನ, ಚಾಲೆಂಜ್ ಮತ್ತು ಪ್ರಾಕ್ಟಿಕಲ್ನ ಸಮಾನತೆಯ ಮೂಲಕ ಸ್ವಯಂ ಅನ್ನು ಪಾಪಗಳಿಂದ ಸುರಕ್ಷಿತವಾಗಿಟ್ಟುಕೊಳ್ಳುವಂತಹ ವಿಶ್ವ ಸೇವಾದಾರಿ ಆಗಿರಿ. ಚಾಲೆಂಜ್ ಮತ್ತು ಪ್ರಾಕ್ಟಿಕಲ್ನ ಸಮಾನತೆಯ ಮೂಲಕ ಸ್ವಯಂ ಅನ್ನು ಪಾಪಗಳಿಂದ ಸುರಕ್ಷಿತವಾಗಿಟ್ಟುಕೊಳ್ಳುವಂತಹ ವಿಶ್ವ ಸೇವಾದಾರಿ ಆಗಿರಿ. ವರದಾನದ ವಿಶ್ಲೇಷಣೆ. ತಾವು ಮಕ್ಕಳು ಏನು ಚಾಲೆಂಜ್ ಮಾಡ್ತೀರಾ, ಆ ಚಾಲೆಂಜ್ ಮತ್ತು ಪ್ರಾಕ್ಟಿಕಲ್ ಜೀವನದಲ್ಲಿ ಸಮಾನತೆ ಇರಬೇಕು. ಇಲ್ಲವೆಂದರೆ ಪುಣ್ಯಾತ್ಮನಿಗೆ ಬದಲಾಗಿ ಹೊರೆ ಇರುವ ಆತ್ಮ ಆಗುತ್ತೀರಾ. ಈ ಪಾಪ ಮತ್ತು ಪುಣ್ಯದ ಗತಿಯನ್ನು ತಿಳಿದು ಸ್ವಯಂ ಅನ್ನು ರಕ್ಷಣೆ ಮಾಡಿ ಇಟ್ಟುಕೊಳ್ಳಿ. ಏಕೆಂದರೆ ಸಂಕಲ್ಪದಲ್ಲಿಯೂ ಕೂಡ ಯಾವುದೇ ವಿಕಾರದ ಬಲಹೀನತೆ, ವ್ಯರ್ಥ ಮಾತು, ವ್ಯರ್ಥ ಭಾವನೆ, ಈರ್ಷ, ದ್ವೇಷ, ತಿರಸ್ಕಾರದ ಭಾವನೆ ಪಾಪದ ಖಾತೆಯನ್ನು ಹೆಚ್ಚಿಸುತ್ತದೆ. ಆದ್ದರಿಂದ ಪುಣ್ಯಾತ್ಮ ಭವದ ವರದಾನದ ಮೂಲಕ ಸ್ವಯಂ ಅನ್ನು ಸುರಕ್ಷಿತವಾಗಿಟ್ಟುಕೊಂಡು ವಿಶ್ವ ಸೇವಾದಾರಿ ಆಗಿರಿ. ಸಂಘಟಿತ ರೂಪದಲ್ಲಿ ಏಕತೆ, ಏಕರಸ ಸ್ಥಿತಿಯ ಅನುಭವ ಮಾಡಿಸಿರಿ. ಸ್ಲೋಗನ್: ಪವಿತ್ರತೆಯ ಜ್ಯೋತಿಯನ್ನು ನಾಲ್ಕು ಕಡೆ ಬೆಳಗಿಸಿದಾಗ ತಂದೆಯನ್ನು ಸಹಜವಾಗಿ ನೋಡಬಹುದು. ಅವ್ಯಕ್ತ ಇಶಾರೆ: ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ಪ್ರತ್ಯಕ್ಷತೆಯ ಧ್ವಜ ಹಾರಿಸೋಕ್ಕಿನ್ನ ಮುನ್ನ ಕೇವಲ ಎರಡು ಶಬ್ದ ಪ್ರತಿ ಕರ್ಮದಲ್ಲಿ ತರಬೇಕು. ಒಂದು, ಸರ್ವ ಸಂಬಂಧ ಸಂಪರ್ಕದಲ್ಲಿ ಪರಸ್ಪರದಲ್ಲಿ ಏಕತೆ. ಅನೇಕ ಸಂಸ್ಕಾರವಿದ್ದರೂ ಅನೇಕತೆಯಲ್ಲಿ ಏಕತೆ ಮತ್ತು ದೃಢತೆ ಇದೇ ಸಫಲತೆಗೆ ಸಾಧನವಾಗಿದೆ. ಆಗಾಗ ಏಕತೆ ಅಲಗಾಡ್ಬಿಡತ್ತೆ. ಅವ್ರು ಮಾಡಿದ್ರೆ ನಾನು ಮಾಡ್ತೀನಿ, ಅವ್ರು ಹೇಳಿದ್ರೆ ನಾನು ಹೇಳ್ತೀನಿ, ಅವ್ರು ಗೌರವ ಕೊಟ್ರೆ ನಾನು ಕೊಡ್ತೀನಿ, ಈ ರೀತಿ ಅಲ್ಲ. ನಿಮ್ಮ ಸ್ಲೋಗನ್ ಆಗಿದೆ ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ, ವಿಶ್ವ ಪರಿವರ್ತನೆಯಿಂದ ಸ್ವಪರಿವರ್ತನೆ ಅಲ್ಲ. ಓಂ ಶಾಂತಿ.